ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. R R B group D ಎಕ್ಸಾಮ್ಗೆ ಸಂಬಂಧಪಟ್ಟಂಥ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡ್ಕೋತಾ ಬರ್ತಿರ್ತಿರ್ತೀನಿ. ಸರ್, ಇವು R R B group D ಎಕ್ಸಾಮ್ಸ್ನಲ್ಲಿ ಕೇಳಿಲ್ಲ, ಆದರೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ್ಯಾವ ಎಕ್ಸಾಮ್ಸ್ ಒಳಗಡೆ ಕೇಳಿರ್ತಾನಂತೇಳಿ ಇಲ್ಲಿ ಹಾಕಿರ್ತಿರ್ತಾನೆ. ಇದು ಪಿ ಎಸ್ ಐ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಕೇಳ್ತಾನೆ. R R B group D ಎಕ್ಸಾಮ್ಸ್ನಲ್ಲಿ ಕೂಡ ಈ ದೇಹದ ಮೇಲೆ ಅಥವಾ ಮೂಳೆಗಳ ಮೇಲೆ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಲೈವ್ ಕ್ಲಾಸಸ್ ಒಳಗಡೆ ಡಿಸ್ಕಸ್ ಮಾಡ್ತಿರ್ತೀವಿ. ಇಲ್ಲಿ ಒಂದಿಷ್ಟು ಕ್ವಶನ್ಸ್ಗಳನ್ನು ಏನು ಮಾಡ್ತಿರ್ತಾನಪ್ಪ ಅಂದ್ರೆ ಅಪ್ಲೋಡು ಮಾಡ್ತಿರ್ತಿರ್ತಾನೆ. ಈ ರೆಕಾರ್ಡೆಡ್ ವಿಡಿಯೋಗಳನ್ನು ನೋಡ್ಕೊಡ್ರಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದಾವೆ ಅಂತ ನೋಡ್ಕೊತ ಬರೋಮ್ರಿ. ಮಾನವನ ದೇಹದಲ್ಲಿರುವಂಥ ಮೂಳೆಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ನಮ್ಮ ಮಾನವನ ದೇಹದಲ್ಲಿ ಎಲ್ಲರಿಗೂ ಗೊತ್ತಿರುವಂಥದ್ದು ಎಷ್ಟಪ್ಪ ಅಂದ್ರೆ ಎರಡು ನೂರ ಆರು ಮೂಳೆಗಳು ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತವೆ. ಅದೇ ಚಿಕ್ಕ ಮಕ್ಕಳಿನಲ್ಲಿ ಸುಮಾರು ಮುನ್ನೂರ ಆರು ಮೂಳೆಗಳು ಅಂತೇಳಿ ನಾವು ನೋಡ್ತೀವಿ. ಇನ್ನು ತಲೆಯ ಕತ್ ಕತ್ತಿನ ಭಾಗಕ್ಕೆ ಸೇರುವಿಕೆಯ ಜಾಗವನ್ನು ನಾವು ಯಾವ ಜಾಯಿಂಟ್ಸ್ ಅಂತ ಕರಿತೀವಿ ಅಂದರೆ ಜಾಯಿಂಟ್ಸ್ಗಳಿದಾವೆ. ಹಾಗಾದರೆ ಅವಕ್ಕನ್ನ ಫಿಮೋಟಲ್ ಜಾಯಿಂಟ್ಸ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಇಲ್ಲಿ ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ಗಳನ್ನು ಹೇಳ್ತಿರ್ತಾನೆ. ನೆಕ್ಸ್ಟ್ ಕ್ವಶನ್ಸ್ನ ನೋಡೋಮ್ರಿ. ಟಿ ಬಿ ಎಂಬ ಮೂಳೆ ಇರುವುದು ಎಲ್ಲಿ ಅಂತ ಕ್ವಶನ್ಸ್ ಇದೆ. ಟಿ ಬಿ ಎಂಬ ಮೂಳೆ ಇರುವುದು ಎಲ್ಲಪ್ಪ ಅಂತ ಕ್ವಶನ್ಸ್ ಕೇಳ್ತಾನೆ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ. ಇದು ಕಾಲಿನಲ್ಲಿ ಟಿ ಬಿ ಮೂಳೆ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮೂಳೆಗಳು ಇದರಿಂದ ಮಾಡಲ್ಪಟ್ಟಿದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಮೂಳೆಗಳು ಯಾವುದರಿಂದ ಮಾಡಲ್ಪಟ್ಟಿವೆ ಅಂತೇಳಿ ನೋಡಿದಾಗ ಈಗ ಮೂಳೆಗಳ ಬಗ್ಗೆ ನಿಮ್ಗೆ ಆಲ್ರೆಡಿ ನಾವು ಹೇಳಿದ್ದೀನಿ. ಮೂಳೆಗಳು ಗಟ್ಟಿಯಾಗಿರ್ಬೇಕಪ್ಪ ಅಂದ್ರೆ ಕಾರಣ ಏನಪ್ಪ ಅಂದ್ರೆ ಕ್ಯಾಲ್ಸಿಯಂ ಅಂತೇಳಿ. ಹಾಗಾದ್ರೆ ಕ್ಯಾಲ್ಸಿಯಂ ಎಲ್ಲಿರ್ತೈತೋ ಅದು ರೈಟ್ ಆನ್ಸರ್ನ ಹಾಕ್ಬೇಕು ಅಂತ ಹೇಳಿದೆ. ಬಟ್ ಆ ಕ್ಯಾಲ್ಸಿಯಮ್ ಎಲ್ಲ ಆಪ್ಷನ್ಸ್ಗಳಲ್ಲಿ ಕೂಡ ಕ್ಯಾಲ್ಸಿಯಂ ಐತಿ. ಕ್ಯಾಲ್ಸಿಯಂ ಜೊತೆಗೆ ಮತ್ತ ಏನು ಕಂಡು ಬರಬೇಕು? ಕ್ಯಾಲ್ಸಿಯಂ ಹಾಗೂ ಫಾಸ್ಫರಸ, ಕ್ಯಾಲ್ಸಿಯಂ ಹಾಗೂ ಸಲ್ಫರ್ಸ್, ಕ್ಯಾಲ್ಸಿಯಂ ಹಾಗೂ ಮೆಗ್ನೀಷಿಯಂ, ನೆಕ್ಸ್ಟ್ ಕ್ಯಾಲ್ಸಿಯಂ ಹಾಗೂ ಕಬ್ಬಿಣ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಆಲ್ರೆಡಿ ಒಂದ್ಸತ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಅಂತೇಳಿ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಆನ್ಸರ್ಸ್ಗಳು ನೋಡಿದ್ದೀವಿ. ಹೀಗಾಗಿ ಆಪ್ಷನ್ ಸಿನ ನಾವಿಲ್ಲಿ ರೈಟ್ ಆನ್ಸರ್ ಹಾಕಬೇಕು. ಇಲ್ಲಿಕಂದ್ರೆ ಆಪ್ಷನ್ ಸಿ ಅಂತ ಕೂಡ ಒಂದಿಷ್ಟು ಜನ ಇದನ್ನು ಹೇಳ್ತಾರೆ. ಇಂಥವು ಕ್ವಶನ್ಸ್ಗಳು ಏನಾದರೂ ಬಂದಾಗ ನಿಮ್ಗೆ ಗ್ರೇಸ್ ಮಾರ್ಕ್ಸ್ ಅಂತೂ ಸಿಕ್ಕಿರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಅಪಘಾತದಲ್ಲಿ ಒಬ್ಬಾತನಿಗೆ ಮಂಡಿ ಕೀಲಿಗೆ ಪೆಟ್ಟಾದಲ್ಲಿ ಆತ ಯಾವ ವೈದ್ಯರನ್ನು ಸಂಪರ್ಕಿಸಬೇಕು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಪಘಾತದಲ್ಲಿ ಏನಾದರೂ ಈಗ ಮಂಡಿ ಅಂತ ಕೇಳ್ತೀವಿ, ಮೊಳಕಾಲು ನೋವು ಅದು ಕರಿತೀವಿ ಗೊತ್ತುತ್ತಾ. ಅವಾಗ ನಾವು ಯಾವ ಡಾಕ್ಟರ್ಗಳನ್ನು ಹತ್ರ ಹೋಗ್ಬೇಕಪ್ಪ ಅಂದ್ರೆ ಮೂಳೆ ತಜ್ಞರ ಹತ್ರ ಹೋಗ್ಬೇಕು. ಅವ್ರನ್ನ ಆರ್ಥೋಪೆಡಿಕ್ ಸರ್ಜನ್ಸ್ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ಏನೇ ಇದಕ್ಕೆ ಸರಿಯಾದ ಉತ್ತರ ಹತ್ರ ಆನ್ಸರ್ ಆಗ್ತದೆ. ಮಾನವನ ಶರೀರದಲ್ಲಿ ಅತಿ ದೊಡ್ಡ ಮೂಳೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಮಾನವನ ಶರೀರದಲ್ಲಿ ಅತಿ ದೊಡ್ಡ ಅತಿ ದೊಡ್ಡ ಮೂಳೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಈಗ ಸಿಂಪಲ್ ಕ್ವಶನ್ಸ್, ಪಿವಿಲು, ಸವಡೆ ಮೂಳೆ, ಹೆಗಲು ಮೂಳೆ, ಕಾಲರ್ ಮೂಳೆ ಅಂತ ಕರೀತಾರೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಯಾವುದು? ಪೆಬಲ್ ಅಥವಾ ಪೆಮೂರ್ ಅಂತ ಕೂಡ ಕರಿತಿರ್ತೀವಿ ಇದನ್ನ. ರೈಟ್ ಆನ್ಸರ್ ಆಪ್ಷನ್ಸ್ ಎ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಮಾನವನ ದೇಹದಲ್ಲಿ ಫೀಮರ್, ಇಲ್ಲಿ ಬಂತು ನೋಡ್ರಿ, ಫೀಮರ್ ಅತಿ ಉದ್ದನೆಯ ಮೂಳೆ. ಕಾಲರಾ ರೋಗವನ್ನು ಉಂಟು ಮಾಡುವುದು ಒಂದು ಬ್ಯಾಕ್ಟೀರಿಯಾ. ಅಥ್ಲೀಟ್ಸ್ ಫುಟ್ ರೋಗಕ್ಕೆ ಕಾರಣ ವೈರಸ್. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತೇಳಿ ಕ್ವಶನ್ಸ್ ಇದಾವೆ. ಒಂದು ಮತ್ತು ಎರಡು ಸರಿಯೋ, ಎರಡು ಮತ್ತು ಮೂರು ಸರಿಯೋ, ಒಂದು ಮತ್ತು ಮೂರು ಸರಿಯೋ, ಒಂದು ಎರಡು ಮೂರು ಸರಿಯೋ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಒಂದು ಮತ್ತು ಎರಡು ಸರಿ. ಮಾನವನದಲ್ಲಿ ಫೀಮರ್ ಅತ್ಯಂತ ಉದ್ದವ ಉದ್ದನೆಯ ಮೂಳೆ, ಇದು ಕರೆಕ್ಟ್ ಇದೆ. ಕಾಲರಾ ರೋಗವನ್ನು ಒಂದು ಬ್ಯಾಕ್ಟೀರಿಯಾ ಉಂಟು ಮಾಡ್ತದೆ. ಎಸ್, ಕಲುಷಿತ ನೀರು ಸೇವನೆಯಿಂದ ಬರುವಂಥ ರೋಗ ಕೂಡ ಅಂತ ಕ್ವಶನ್ಸ್ ಕೇಳಿದಾಗ ಕಾಲರಾ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಬೆನ್ನು ಮೂಳೆ ಹೊಂದಿಲ್ಲದ ಪ್ರಾಣಿಗಳನ್ನು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ನಾನ್ ವರ್ಟಿಬ್ರೇಟ್ಸ್, ವರ್ಟಿಬ್ರೇಟ್ಸ್ ಮತ್ತು ನಾನ್ ವರ್ಟಿಬ್ರೇಟ್ಸ್ ಅಂತ ಕರಿತೀವಿ, ಅಕಶೇರುಕಗಳು ಅಂತ ಕರಿತೀವಿ. ಹಾಗಾದರೆ ಕಶೇರುಕಗಳಂದ್ರೆ ಬೆನ್ನು ಮೂಳೆ ಹೊಂದಿರುವುದು, ಬೆನ್ನು ಮೂಳೆ ಹೊಂದಿರಲಾರ್ದಪ್ಪ ಅಂದ್ರೆ ಅಕಶೇರುಕ ಪ್ರಾಣಿಗಳು. ರಕ್ತದಲ್ಲಿ ಹೆಚ್ಚು ಯೂರಿಕ್ ಆಮ್ಲವಿರುವುದು ಈ ಕಾಯಿಲೆಯ ಲಕ್ಷಣ. ಯೂರಿಕ್ ಆಮ್ಲ ನಮ್ಗೆ ನಾ ಹೇಳಿದ್ದೇನೆ, ಯೂರಿಯಾ ಅತ್ಯಂತ ತ್ಯಾಜ್ಯ ಉತ್ಪನ್ನ ಅಂತ ಕರಿತೀವಿ. ಹೀಗಾಗಿ ಇದನ್ನು ಗೌಟ್ ಅಂತ ಕೂಡ ಕರಿತೀವಿ. Right answer option C. Next questions, ಅಸ್ಟ್ ಆಸ್ಟಿಯೋಪೆರೋಸಿಸ್ ಕಾಯಿಲೆ ಈ ಲವಣಾಂಶದ ಕೊರತೆಯಿಂದ ಬರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹಾಗಾದರೆ ಇದು ಯಾವುದರ ಲವಣಾಂಶದಿಂದ ಬರುತ್ತದೆ? ಸೋಡಿಯಮ್ಮು, ಕ್ಯಾಲ್ಸಿಯಮ್ಮು, ಅಯೋಡಿನು, ನೆಕ್ಸ್ಟ್ ಕಬ್ಬಿಣ. ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಬಿ, ಇದಕ್ಕೆ ಕ್ಯಾಲ್ಸಿಯಂ ಕೊರತೆಯಿಂದ ಬರುವಂಥ ಒಂದು ರೋಗ. ಅದೇ ಅಯೋಡಿನ್ ಕೊರತೆಯಿಂದ ಅಂದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಗಳಗಂಡ ಅಂದರೆ ಗಾಯ್ಟರ್ ಅಂತ ಕೂಡ ಕರಿತೀವಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಒಂದು ಮೂಳೆಗಳ ಕಾರ್ಯ ಅಲ್ಲ. ಯಾವುದು ಮೂಳೆಗಳ ಕಾರ್ಯ ಅಲ್ಲ? ಇದರಲ್ಲಿ ಸ್ನಾಯು ಜೋಡಣೆಗೆ ಹೌದು, ಪ್ರಮುಖ ಅಂಗಗಳ ರಕ್ಷಣೆಗೆ ಇದು ಕೂಡ ಒಂದು ಕಾರಣ. ಅದರ ರಕ್ತ ಸ್ರವಿಕೆ ಮತ್ತು ಮೂಳೆಗಳ ಕ್ಯಾಲ್ಸಿಯಂ ನಿಯಂತ್ರಣದಲ್ಲಿ ಹಾರ್ಮೋನ್ಗಳ ಹೊಂದಾಣಿಕೆ ಇದು ಇದಕ್ಕೆ ಒಂದು ಕಾರ್ಯ ಅಲ್ಲ. ಹೀಗಾಗಿ ಆಪ್ಷನ್ ಸಿನ ಏನು ಮಾಡೋಕ್ಕಪ್ಪ ಅಂದ್ರೆ ಇಲ್ಲಿ ತೆಗೆದುಹಾಕಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಸರಿಯಾಗಿ ಹೊಂದಾಣಿಕೆ ಇಲ್ಲದ್ದು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ವಿಲಿಯಂ ಹಾರ್ವೆ ರಕ್ತ ಪರಿಚಲನೆ, ಎಡ್ವರ್ಡ್ ಜೆನ್ನರ್ ದೇವಿ ಹಾಕಿಸುವುದು, ಕ್ರಿಶ್ಚಿಯನ್ ಬರ್ನಾರ್ಡ್ ಕೃತಕ ಹೃದಯ, ಸ್ಟೆಫೋ ಮತ್ತು ಎಡ್ವರ್ಡ್ಸ್ ಪ್ರಣಾಳ ಶಿಶು ಅಂತೇಳಿ ಆಪ್ಷನ್ಸ್ಗಳಿದ್ದಾವೆ. ಹಾಗಾದರೆ ವಿಲಿಯಂ ಹಾರ್ವೆ ಅನ್ನೋದು ನಿಮ್ಗೆ ಗೊತ್ತಿದೆ, ರಕ್ತಗಳ ರಕ್ ರಕ್ತ ಪರಿಚಲನೆ ಕಂಡು ಹಿಡಿದವನೇ ಈ ವಿಲಿಯಂ ಹಾರ್ವೆ ಅಂತ ಕರಿತೀವಿ. ಹಾಗಾದರೆ ಇದು ಕರೆಕ್ಟ್ ಇದೆ. ಇನ್ನು ಎಡ್ವರ್ಡ್ ಜೆನ್ನರ್ನ ನಿಮ್ಗೇನಿದೆಪ್ಪ ಅಂದ್ರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು. ಎಡ್ವರ್ಡ್ ಜೆನ್ನರ್ ಯಾರು? ಈತ ಸಿಡುಬು ರೋಗಕ್ಕೆ ಏನಪ್ಪ ಅಂದರೆ ಸಿಡುಬು ರೋಗಕ್ಕೆ ಲಸಿಕೆ ಕಂಡುಹಿಡಿದವನು. ಕ್ರಿಶ್ಚಿಯನ್ ಬರ್ನಾರ್ಡ ಕೃತಕ ಹೃದಯನ ಇವರು ಮಾಡಿದವರು. ಹಾಗಾದರೆ ಇಲ್ಲಿ ಸ್ಟೆಪ್ಪೋ ಮತ್ತು ಎಡ್ವರ್ಡ್ಸ್ ಮೊದಲ ಪ್ರಣಾಳ ಶಿಶು ಅಂತೇಳಿ ಇದೆಯಲ್ಲ, ಇದು ಏನಿದೆಪ್ಪ ಅಂದ್ರೆ ಸರಿಯಾಗಿ ಹೊಂದಾಣಿಕೆ ಇಲ್ಲ. ಹೀಗಾಗಿ ಆಪ್ಷನ್ಸ್ ಏನೇ ನೀವೇನು ಹಾಕಬೇಕಪ್ಪ ಅಂದ್ರೆ ಸಾರಿ ಆಪ್ಷನ್ಸ್ ಡಿನೇ ರೈಟ್ ಆನ್ಸರ್ ಹಾಕಬೇಕು. ಕೆಳಗಿನವುಗಳಲ್ಲಿ ಯಾವುದನ್ನು ರಕ್ತದ ಒತ್ತಡ ಅಳೆಯಲು ಬಳಸಲಾಗುವುದು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಇದನ್ನು ಮೊನ್ನೆ ಲೈವ್ ಕ್ಲಾಸಸ್ದಾಗೂ ಹೇಳಿದ್ದೀನಿ, ಯಾವ್ಯಾವ ಅಳತೆಗಳನ್ನು ಯಾವ್ಯಾವುದ್ರ ಮೇಲೆ ನಾವು ಬ ಕಲಿಬೇಕು ಅಂತೇಳಿ ಒಂದು ಚಾರ್ಟ್ ಹಾಕಿನೂ ಕೂಡ ಹೇಳಿದ್ದೀನಿ. ಲೈವ್ ಕ್ಲಾಸಸ್ನಲ್ಲಿ ಸಾಯಂಕಾಲ ಡಿಸ್ಕಸ್ ಮಾಡ್ತಿರ್ತೇನೆ ರೀ. ನಾನಿಲ್ಲಿ ಹೊರಗಡೆ ಇದ್ದಾಗ ಸುಮ್ಮನೆ ಇಲ್ಲಿ ಹೋಮ್ ಮೊಬೈಲ್ ರೆಕಾರ್ಡ್ ಒಳಗಡೆ ಏನು ಮಾಡ್ತೀನಪ್ಪ ಅಂದ್ರೆ ಇಂಥ ಕ್ವಶನ್ಸ್ಗಳನ್ನು ಸಿಕ್ಕುವಪ್ಪ ಅಂದ್ರೆ ಪಿ ಡಿ ಎಫ್ ಮಾಡಿ ಅದನ್ನು ಹಾಕ್ತಿರ್ತಿರ್ತೀನಿ. ಲೈವ್ ಕ್ಲಾಸಸ್ ಒಳಗಡೆ ಸ್ಲೈಡ್ಸ್ಗಳು ಮಾಡಿ ಎಲ್ಲವೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿರ್ತೀವಿ. ಹ್ಞೂ ರಕ್ತದ ಒತ್ತಡವನ್ನು ಅಳ್ಯಾಕ ಸಿಗ್ಮೋ ಮಾನೋಮೀಟರ್ನ ಏನು ಮಾಡ್ತೀವಪ್ಪ ಅಂದ್ರೆ ನಾವಿಲ್ಲಿ ಬಳಸ್ತೀವಿ. ಸ್ಟೆಥೋಸ್ಕೋಪ್ ಹೃದಯದ ಅಳ್ಯಾಕ. ನೆಕ್ಸ್ಟ್, ಹತ್ತಿಯ ಮುಖ್ಯ ಘಟಕಾಂಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹತ್ತಿಯ ಪ್ರಮುಖ ಘಟಕಾಂಶ ಯಾವುದಪ್ಪ ಅಂದರೆ ಸೆಲ್ಯುಲೋಸ್ ಅಂತ ಕೇಳ್ತೀವಿ, ಹೌದಾ? ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದರೆ ಕೆಳಗಿನ ಯಾವ ವಿವರಣೆ ಸರಿ ಇಲ್ಲ? ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಯಾವುದು ಸರಿ ಇಲ್ಲ, ವಿವರಣೆ ಯಾವುದು ಸರಿ ಇಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಸ್ಯಗಳು ಸದಾಕಾಲ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡೆಸುತ್ತಿರುತ್ತವೆ. ಸಸ್ಯಗಳು ರಾತ್ರಿ ಹೊತ್ತು ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡೆಸುತ್ತವೆ. ನೆಕ್ಸ್ಟ್, ಸಸ್ಯಗಳು ಹಗಲಿನಲ್ಲಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ನಡೆಸುತ್ತವೆ ಮತ್ತು ಎಲ್ ಎಲ್ಲ ಸಮಯದಲ್ಲಿ ಉಸಿರಾಟ ಮಾಡ್ತವೆ. ನೆಕ್ಸ್ಟ್, ಸಸ್ಯಗಳು ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಮತ್ತು ಉಸಿರಾಟವನ್ನು ಎಲ್ಲ ಸಮಯದಲ್ಲಿ ಮಾಡ್ತವೆ. ಇದ್ರ ಒಳಗಡೆ ಸರಿಯಾದ ಉತ್ತರ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಸರಿಯಾದ ವಿವರಣೆ ಯಾವುದು ಅಲ್ಲ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಸಸ್ಯಗಳು ಹಗಲಿನಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಸುತ್ತವೆ ಮತ್ತು ಎಲ್ಲ ಸಮಯದಲ್ಲೂ ಉಸಿರಾಟ ಮಾಡ್ತವೆ. ಇದು ಏನಾಗ್ತದಪ್ಪ ಅಂದ್ರೆ ಸರಿಯಾದದ್ದು ಅಲ್ಲ. ನೆಕ್ಸ್ಟ್ ಕ್ವಶನ್ಸ್, ಒಂದು ಕಾಯದ ತಾಪ ninety eight degree Fahrenheit, F ಅಂದರೆ ಫ್ಯಾರನ್ಹೀಟ್, ಇದನ್ನು ಸೆಲ್ಸಿಯಸ್ನಲ್ಲಿ ಹೇಳಿದರೆ, ಸೆಲ್ಸಿಯಸ್ನಲ್ಲಿ ಹೇಳಿದಪ್ಪ ಅಂದ್ರೆ ಎಷ್ಟು ಸೆಲ್ಸಿಯಸ್ ಆಗ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದರ ಎಷ್ಟು ಸೆಲ್ಸಿಯಸ್ ಆಗ್ತದಪ್ಪ ಅಂದ್ರೆ ಮೂವತ್ತಾರು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳ್ತೀವಿ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಉಸಿರಾಟ ಸಮಯದಲ್ಲಿ ಗಾಳಿಯ ಗಾತ್ರವನ್ನು ಹೀಗೆ ಕರೆಯಲಾಗ್ತದೆ. ಉಸಿರಾಟ ಸಮಯದಲ್ಲಿ ನಾವು ಗಾಳಿಯ ಗಾತ್ರವನ್ನು ಯಾವ ಥರ ಕರಿತೀವಿ? ಗಾಳಿಯ ಗಾತ್ರವನ್ನು ಟೈಡಲ್ ಗಾತ್ರ ಅಂತ ಕರೀತಾರೆ. ಯಾವ ಗಾತ್ರ? ಟೈಡಲ್ ಗಾತ್ರ. ನೆಕ್ಸ್ಟ್ ಕ್ವಶನ್ಸ್, ಕ್ಲೋರೋಫಿಲ್ನಲ್ಲಿರುವಂಥ ಲೋಹ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹ್ಞೂ ಈ ಥರ ಕ್ವಶನ್ಸ್ ಮೊನ್ನೆನೂ ಡಿಸ್ಕಸ್ ಮಾಡಿದ್ದೀನಿ. ಕ್ಲೋರೋಫಿಲ್ನಲ್ಲಿರುವಂಥ ಲೋಹ ಯಾವುದು ಅಥವಾ ನೆಕ್ಸ್ಟ್ ರಕ್ತದಲ್ಲಿರುವಂಥ ಅಂಶ ಯಾವುದು ಹೇಳಿ ಇವನ್ನೆಲ್ಲವಕ್ಕೂ ಒಂದಿಷ್ಟು ಡಿಸ್ಕಸ್ನ ಮಾಡಿದ್ದೀನಿ. ಹಿಮೋಗ್ಲೋಬಿನ್ನಲ್ಲಿರುವಂಥ ಕಂಟೆಂಟ್ ಯಾವುದು ಅಂತ. ಹ್ಞೂ ಹಾಗಾದರೆ ರೈಟ್ ಆನ್ಸರ್ ಯಾವುದು ಇದಕ್ಕೆ? ಕ್ಲೋರೋಫಿಲ್ನಲ್ಲಿರುವಂಥ ಲೋಹ ಯಾವುದಪ್ಪ ಅಂತ ಕ್ವಶನ್ಸ್ನ ಏನಪ್ಪ ಅಂದರೆ ಎಲ್ಲರೂ ಕಬ್ಬಿಣಕ್ಕೆ ಹೋಗ್ತದೆ, ಅದು ಹಿಮೋಗ್ಲೋಬಿನ್ನಲ್ಲಿರ್ತದೆ. ಆದರೆ ಕ್ಲೋರೋಫಿಲ್ ಅಂತ ಕೇಳ್ಯಾರ ಇಲ್ಲಿ. ಹೀಗಾಗಿ ಸರಿಯಾದ ಉತ್ತರ ನೀವು ಯಾವ್ದು ಹಾಕ್ಬೇಕಪ್ಪ ಅಂದ್ರೆ ಮೆಗ್ನೀಸಿಯಂ ಅಂತೇಳಿ ರೈಟ್ ಆನ್ಸರ್ನ ಹಾಕಬೇಕು. ಈ ಥರ ಸಮ್ ಸಾಧ್ಯ ಆದಷ್ಟು ಒಂದು ಇಪ್ಪತ್ತು ಇಪ್ಪತ್ತು ಕ್ವಶನ್ಸ್ಗಳನ್ನು ಅಥವಾ ಹದಿನೈದು ಕ್ವಶನ್ಸ್ಗಳನ್ನು ಆರ್ ಆರ್ ಬಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸೈನ್ಸ್ ಕ್ವಶನ್ಸ್ಗಳು ಇಲ್ಲಿ ಭಾಳ ಟಾರ್ಗೆಟ್ ಆಗ್ತವೆ. ಅದಕ್ಕೋಸ್ಕರ ಸೈನ್ಸ್ನ ಭಾಳ ಫೋಕಸ್ ಮಾಡಿರಿ. ಕ್ವಶನ್ಸ್ಗಳನ್ನು ಒಂದು ಹತ್ತು ನಿಮಿಷ ಒಳಗಡೆ ಅಪ್ಲೋಡ್ ಆಗಿರ್ತವೆ, ನೋಡ್ಕೊಡ್ರಿ. ಲೈವ್ ಕ್ಲಾಸಸ್ಸಲ್ಲಿ ಕೂಡ ಜಾಯ್ನ್ ಆಗಿರಿ. ಸಾಯಂಕಾಲ ಲೈವ್ ಕ್ಲಾಸಸ್ಗಳಿರ್ತವೆ. ಮೆಂಟಲ್ ಅಬಿಲಿಟಿ ಮತ್ತು ಸೈನ್ಸ್ ಕ್ವಶನ್ಸ್ಗಳನ್ನು ನಮ್ಮ ಚಾನಲ್ ಮೂಲಕ ಹೇಳ್ಕೊಡ್ತೀನಿ. ಓಕೆ, ಧನ್ಯವಾದಗಳು.